ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಜಗತ್ತಿನ ಅನೇಕ ರಹಸ್ಯಗಳಲ್ಲಿ ಒಂದು ದೊಡ್ಡ ರಹಸ್ಯ ಪುನರ್ಜನ್ಮ. ಇದರ ಬಗ್ಗೆ ಎಲ್ಲರಲ್ಲೂ ಒಂದು ತೆರನಾದ ಕುತೂಹಲ ಇದ್ದೇ ಇರುತ್ತೆ. ಬಹಳಷ್ಟು ಜನರು ತಮ್ಮ ಪುನರ್ಜನ್ಮದ ಬಗ್ಗೆ ತಿಳಿಯಲು ಬಯಸ್ತಾರೆ. ಯಾಕಂದ್ರೆ ಅವರೆಲ್ಲರ ಪ್ರಕಾರ ತಮ್ಮ ಹಿಂದಿನ ಜನ್ಮದಲ್ಲಿ ತಾವು ಮಾಡಿರುವ ಕರ್ಮದ ಫಲವೇ ಈಗಿನ ಜನ್ಮದಲ್ಲಿ ಅನುಭವಿಸ್ತಿರೋದು ಎಂಬ ನಂಬಿಕೆ ಅವರಲ್ಲಿ ಪ್ರಬಲವಾಗಿರುತ್ತೆ. ಆದರೆ ಸಾಮಾನ್ಯ ಮನುಷ್ಯನಿಗೆ ತನ್ನ ಹಿಂದಿನ ಜನ್ಮದ ಬಗ್ಗೆ ತಿಳಿಯೋದು ಸುಲಭದ ಮಾತಂತೂ ಅಲ್ಲ. ಹಿಂದೂ ಧರ್ಮಶಾಸ್ತ್ರದಲ್ಲಿ ಪುನರ್ಜನ್ಮದ ಬಗ್ಗೆ ಕೆಲವೊಂದಷ್ಟು ಮಾಹಿತಿಯನ್ನ ತಿಳಿಸಿಕೊಡಲಾಗಿದೆ. ಈ ಮಾಹಿತಿಯ ಪ್ರಕಾರ ನೀವು ಪುನರ್ಜನ್ಮ ಪಡೆದಿದ್ದೀರಾ ಇಲ್ಲವಾ ಎಂದು ತಿಳಿಯಬಹುದಾಗಿದೆ. ಇಂದಿನ ವಿಡಿಯೋದಲ್ಲಿ ಈ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸಲಾಗಿದೆ. ತಡ ಮಾಡದೆ ವಿಡಿಯೋ ಪ್ರಾರಂಭಿಸೋಣ. ವೀಕ್ಷಕರೇ, ಬಟ್ಟೆ ಕೊಳೆಯಾದಾಗ ಹೇಗೆ ಅದನ್ನ ಬದಲಿಸಿ ಬೇರೆ ಬಟ್ಟೆ ಧರಿಸುತ್ತೇವೆಯೋ ಹಾಗೆಯೇ ಸಮಯ ಪೂರ್ಣಗೊಂಡಾಗ ಆತ್ಮವು ದೇಹವನ್ನ ತೊರೆದು ಹೊಸದೊಂದು ದೇಹಕ್ಕೆ ಸೇರಿಕೊಳ್ಳುತ್ತದೆ ಎಂದು ಶ್ರೀಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಶರೀರಕ್ಕೆ ಸಾವು ಎಂಬುದಿದೆ, ಆದರೆ ಆತ್ಮಕ್ಕೆ ಸಾವಿಲ್ಲ. ಆತ್ಮ ತನ್ನ ಹೊಸ ಯಾತ್ರೆಯನ್ನ ಅರಸಿ ಹೋಗುತ್ತದೆ. ಒಂದು ಜನ್ಮದಿಂದ ಮತ್ತೊಂದು ಜನ್ಮ, ಒಂದು ದೇಹದಿಂದ ಮತ್ತೊಂದು ದೇಹ, ಹೀಗೆ ಈ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತಲೇ ಇರುತ್ತದೆ. ಎಲ್ಲಿವರೆಗೆ ಆತ್ಮಕ್ಕೆ ಮುಕ್ತಿ ಅರ್ಥಾತ್ ಮೋಕ್ಷ ಸಿಗೋದಿಲ್ಲವೋ ಅಲ್ಲಿವರೆಗೂ ಈ ಕ್ರಿಯೆ ನಿರಂತರ. ಗರುಡ ಪುರಾಣದ ಪ್ರಕಾರ ಆತ್ಮವು ತನ್ನ ಹಿಂದಿನ ಜನ್ಮದ ಕರ್ಮದ ಅನುಸಾರ ಆತ್ಮವು ಎಂಬತ್ತ ನಾಲ್ಕು ಲಕ್ಷ ಯೋನಿಗಳನ್ನ ದಾಟಿ ಇರುವೆಗಳಿಂದ ಹಿಡಿದು ಮರದವರೆಗೂ ಅಥವಾ ಯಾವುದಾದರೂ ಪ್ರಾಣಿಯಾದರೂ ಆಗಿ ಜನ್ಮ ಪಡೆಯಬಹುದು. ಒಂದು ವೇಳೆ ನೀವು ನಿಮ್ಮ ಪ್ರಸ್ತುತ ಜೀವನದಲ್ಲಿ ದುಃಖಿಯಾಗಿದ್ದರೆ ಇದಕ್ಕೆ ಕಾರಣ ಬಹುಶಃ ನೀವು ನಿಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮದ ಫಲವೇ ಆಗಿರುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಮಾಡಿದವರಿಗೆ ಮುಂದಿನ ಜನ್ಮದಲ್ಲಿ ಒಂದು ಉಚ್ಚ ಕೋಟಿಯ ಸ್ವಚ್ಛ ಶರೀರ ಪ್ರಾಪ್ತಿಯಾಗುತ್ತೆ. ಸುಖ, ಶಾಂತಿ, ನೆಮ್ಮದಿ ಇರುವ ಜೀವನ ಪ್ರಾಪ್ತಿಯಾಗುತ್ತೆ. ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ಅದರ ಫಲವನ್ನ ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕಾಗುತ್ತೆ. ಯಾವುದಾದರೂ ಪ್ರಾಣಿಯ ರೂಪದಲ್ಲಿ ಜನ್ಮ ತಾಳಬೇಕಾಗುತ್ತೆ ಅಥವಾ ಮನುಷ್ಯ ರೂಪದಲ್ಲೇ ಅನೇಕ ತೆರನಾದ ಕಷ್ಟಗಳನ್ನ, ದುಃಖಗಳನ್ನ ಅನುಭವಿಸಬೇಕಾಗುತ್ತೆ. ಕೆಲ ಧರ್ಮಗಳ ಪ್ರಕಾರ ನಾವು ಪ್ರತಿ ಬಾರಿಯೂ ಮಾನವ ಜನ್ಮವನ್ನೇ ತಾಳುತ್ತೇವೆ ಎಂಬ ನಂಬಿಕೆ ಇದೆ ಮತ್ತು ಕೆಲ ಧರ್ಮಗಳು ಪುನರ್ಜನ್ಮದಲ್ಲಿ ನಂಬಿಕೆ ಇಡೋದಿಲ್ಲ. ಹಾಗಾಗಿಯೇ ಈ ವಿಡಿಯೋದಲ್ಲಿ ಪುನರ್ಜನ್ಮದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಲಿದ್ದೇವೆ. ಹಿಂದೂ ಧರ್ಮ ಗ್ರಂಥಗಳಲ್ಲಿ ಉಲ್ಲೇಖಿಸಿರೋದನ್ನ ವೈಜ್ಞಾನಿಕವಾಗಿಯೂ ಪ್ರತಿಪಾದಿಸಿದ್ದಾರೆ. ಇದರಿಂದ ಪುನರ್ಜನ್ಮ ಎಂಬ ಸತ್ಯದ ಬಗ್ಗೆ ಎಲ್ರಿಗೂ ತಿಳಿಯಲಿದೆ. ನೀವು ನಿಮ್ಮ ಹಿಂದಿನ ಜನ್ಮದಲ್ಲಿ ಹೇಗಿದ್ರಿ, ನಿಮ್ಮ ಪುನರ್ಜನ್ಮ ಹೇಗಾಯಿತು, ಇದೆಲ್ಲವೂ ಈ ವಿಡಿಯೋದ ಮುಖಾಂತರ ನೀವು ತಿಳಿದುಕೊಳ್ಳಲಿದ್ದೀರಾ. ಪುನರ್ಜನ್ಮಕ್ಕೆ ನಂಟು ಹೊಂದಿರುವಂತಹ ಅನೇಕ ಸಂಕೇತಗಳನ್ನ ಹೇಳುತ್ತಿದ್ದೇವೆ, ಕೇಳಿ. ಮೊದಲನೇದಾಗಿ ಕನಸು.
ಕನಸು ಒಂದು ಸುಂದರ ಅನುಭೂತಿ, ಬಹಳ ಮಹತ್ವಕಾರಿಯೂ ಆಗಿದೆ. ಕನಸುಗಳು ಹೆಚ್ಚಾಗಿ ನಮ್ಮ ಪ್ರಸ್ತುತ ಜೀವನದ ಇಷ್ಟ ಆಸೆಗಳ ಮೇಲೆ ಅವಲಂಬಿತವಾಗಿರುತ್ತೆ. ನಮಗೆ ಬೀಳುವ ಕನಸುಗಳಿಂದ ನಮ್ಮ ಮನಸ್ಥಿತಿಯನ್ನ ತಿಳಿಯಬಹುದಾಗಿದೆ. ಅಷ್ಟೇ ಅಲ್ಲದೆ ಪುನರ್ಜನ್ಮದ ಸಂಕೇತವನ್ನ ಕೂಡ ಕನಸುಗಳಿಂದ ತಿಳಿಬಹುದು. ಕನಸಿನಲ್ಲಿ ಕೆಲ ಸ್ಥಳಗಳನ್ನ, ಕೆಲ ವ್ಯಕ್ತಿಗಳನ್ನ, ಕೆಲ ವಸ್ತುಗಳನ್ನ ಪದೇ ಪದೇ ನೋಡುತ್ತಲೇ ಇದ್ದೀರಾ? ಅವರನ್ನಾಗಲಿ, ಆ ವಸ್ತುಗಳನ್ನಾಗಲಿ, ಆ ಜಾಗವನ್ನಾಗಲಿ ನೀವು ಎಂದಿಗೂ ನೇರವಾಗಿ ನೋಡಿರೋದಿಲ್ಲ. ಹೀಗಾದರೆ ಅದು ನಿಮ್ಮ ಪುನರ್ಜನ್ಮದ ಸಂಕೇತವೇ. ಯಾಕಂದ್ರೆ ನಿಮ್ಮ ಸ್ವಪ್ನದಲ್ಲಿ ಕಂಡದ್ದು ನಿಮ್ಮ ಹಿಂದಿನ ಜನ್ಮದಲ್ಲಿ ನೀವು ಕಂಡಿರುವ, ಒಡನಾಡಿರುವ, ಭೇಟಿ ಮಾಡಿರುವ ಸ್ಥಳ, ವಸ್ತು ಅಥವಾ ವ್ಯಕ್ತಿಗಳಾಗಿರುತ್ತಾರೆ. ಇವೆಲ್ಲ ನಿಮ್ಮ ಹಿಂದಿನ ಜನ್ಮಕ್ಕೆ ಸಂಬಂಧಿಸಿದ್ದೇ. ಹಾಗಾಗಿಯೇ ಕನಸಿನ ಮುಖಾಂತರ ಉಪಪ್ರಜ್ಞ ಅವಸ್ಥೆಯಲ್ಲಿ ನಮಗೆ ಗೋಚರವಾಗುತ್ತದೆ. ಕನಸಿನಲ್ಲಿ ನಿಮ್ಮ ಸಾವನ್ನ ಒಂದೇ ರೀತಿಯಲ್ಲಿ ಆಗೋದನ್ನ ಪದೇ ಪದೇ ಕಾಣುತ್ತಿದ್ದೀರಿ ಅಂದ್ರೆ ನಿಮ್ಮ ಹಿಂದಿನ ಜನ್ಮದಲ್ಲಿ ನಿಮ್ಮ ಅಂತ್ಯ ಹೀಗೆ ಆಗಿದೆ ಎಂದೇ ಅರ್ಥ. ಈಗ ನೀವು ಇರೋದು ನಿಮ್ಮ ಪುನರ್ಜನ್ಮದಲ್ಲಿ ಎಂದೇ ಅರ್ಥ. ಒಂದೇ ತರಹದ ಕನಸುಗಳನ್ನ ಪದೇ ಪದೇ ಕಾಣುತ್ತಿದ್ರೆ ಅದು ಸಹ ನಿಮ್ಮ ಹಿಂದಿನ ಜನ್ಮದ ಘಟನಾವಳಿಯ ಸಂಕೇತವೇ. ಇನ್ನು ಎರಡನೇದಾಗಿ, ಅನೇಕ ಜನರ ದೇಹದ ಮೇಲೆ ಹುಟ್ಟುವಾಗಲೇ ಮಚ್ಚೆ, ಕಲೆಗಳು ಇರುತ್ತವೆ. ಜನನ ಕಾಲದಿಂದಲೂ ಈ ಕಲೆಗಳು, ಮಚ್ಚೆಗಳು ದೇಹದ ಮೇಲೆಯೇ ಇರುತ್ತವೆ. ಇವುಗಳನ್ನ ಇಂಗ್ಲಿಷ್ನಲ್ಲಿ ಬರ್ತ್ ಮಾರ್ಕ್ಸ್ ಅಂತ ಕರೀತಾರೆ. ಈ ಹುಟ್ಟು ಮಚ್ಚೆಗಳು ಸಹ ನಿಮ್ಮ ಹಿಂದಿನ ಜನ್ಮದ ಬಗ್ಗೆ ಹೇಳುತ್ತವೆ ಮತ್ತು ಇದು ನಿಮ್ಮ ಪುನರ್ಜನ್ಮ ಎಂಬುದನ್ನು ತಿಳಿಸುತ್ತವೆ. ಗರುಡ ಪುರಾಣದ ಅನುಸಾರ ಯಾರಿಗೆ ನರಕದಲ್ಲಿ ಘೋರ ಶಿಕ್ಷೆ ನೀಡಲಾಗಿರುತ್ತದೋ ಅಂಥವರು ತಮ್ಮ ಪಾಪ ಕರ್ಮದ ಫಲವನ್ನ ಕಳೆದುಕೊಂಡು ಮತ್ತೊಮ್ಮೆ ಭೂಮಿಯ ಮೇಲೆ ಮಾನವ ಜನ್ಮ ಎತ್ತುತ್ತಾರೆ. ಅಂಥವರಲ್ಲಿ ಕೆಲವರ ದೇಹದ ಮೇಲೆ ಕೆಲ ಚಿಹ್ನೆಗಳು ಉಳಿಯುತ್ತವೆ. ಮತ್ತೊಂದು ನಂಬಿಕೆಯ ಪ್ರಕಾರ ಹುಟ್ಟು ಮಚ್ಚೆಗಳಿಂದ ತಮ್ಮ ಹಿಂದಿನ ಜನ್ಮದಲ್ಲಿ ಅವರ ಸಾವು ಹೇಗಾಗಿತ್ತು ಎಂಬುದನ್ನು ತಿಳಿಯಬಹುದಾಗಿದೆ. ಅಷ್ಟೇ ಅಲ್ಲದೆ ತಮ್ಮ ಹಿಂದಿನ ಜನ್ಮದಲ್ಲಿ ಅವರೇನಾಗಿದ್ದರು ಎಂಬುದನ್ನ ಹುಟ್ಟು ಮಚ್ಚೆಗಳಿಂದ ತಿಳಿಯಬಹುದಾಗಿದೆ. ಕೆಲವರಿಗೆ ಹಿಂದಿನ ಜನ್ಮದಲ್ಲಿದ್ದ ಹುಟ್ಟು ಮಚ್ಚೆಗಳೇ ತಮ್ಮ ಪೂರ್ವ ಜನ್ಮದಲ್ಲೂ ಇರುತ್ತವೆ. ಇವನ್ನೆಲ್ಲ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡೋದಕ್ಕೆ ಒಂದು ವಿಶ್ವವ್ಯಾಪಿ ಸಂಶೋಧನೆಯನ್ನ ಕೈಗೊಳ್ಳಲು ತೀರ್ಮಾನಿಸಿದ್ರು ಖ್ಯಾತ ಮನೋಚಿಕಿತ್ಸಕ ಸ್ಟೆವೆನ್ಸನ್. ಸುಮಾರು ಜನರನ್ನ ಈ ನಿಟ್ಟಿನಲ್ಲಿ ಪರಿಶೀಲನೆ ಮಾಡಿದಾಗ ಅವರಲ್ಲಿ ಮೂವತ್ತೈದು ಜನರಿಗೆ ತಮ್ಮ ದೇಹದ ಮೇಲೆ ಒಂದಿಲ್ಲೊಂದು ಕಲೆ ಅಥವಾ ಮಚ್ಚೆಗಳು ಇದ್ದದ್ದು ಪತ್ತೆಯಾಯಿತು. ಹೀಗಿದ್ದಾಗ ಪರಿಶೀಲನೆ ನಡೆಸಿದ ಗುಂಪಿನ ಓರ್ವ ಹುಡುಗನಿಗೆ ತನ್ನ ಪೂರ್ವಜನ್ಮದ ನೆನಪಾಗುತ್ತೆ. ಹಿಂದಿನ ಜನ್ಮದಲ್ಲಿ ತಾನು ಬಂದೂಕಿನ ಗುಂಡಿಗೆ ಬಲಿಯಾಗಿರೋದಾಗಿ ಹೇಳುತ್ತಾನೆ. ಅದರಂತೆಯೇ ಆತನ ಕುತ್ತಿಗೆ ಹಾಗೂ ತಲೆಯ ಭಾಗದಲ್ಲಿ ಗುಂಡಿನಿಂದಾದ ಗಾಯದ ಕಲೆಗಳು ಪತ್ತೆಯಾಗಿದ್ದವು. ಇನ್ನು ಮೂರನೇದ್ದು, ನಿಮಗೆ ಎಂದಾದರೂ ಪ್ರಸ್ತುತ ನಡೆಯುತ್ತಿರುವ ಘಟನೆ ಈಗಾಗಲೇ ಎಂದೋ ನಡೆದಿದೆ, ಇದೀಗ ಪುನರಾವರ್ತಿಸುತ್ತಿದೆ ಎಂಬಂತೆ ಭಾಸವಾಗಿದೆಯೇ? ಯಾವುದಾದರೂ ಸ್ಥಳಕ್ಕೆ ಮೊದಲ ಬಾರಿಗೆ ಹೋದರೂ ಹಿಂದೊಮ್ಮೆ ಆ ಸ್ಥಳಕ್ಕೆ ಭೇಟಿ ಕೊಟ್ಟಂತೆ ಮೊದಲೇ ಬಂದಂತೆ ಅನಿಸಿದೆಯೇ? ಇಂತಹ ಅನುಭವವನ್ನ ದೇಜಾವು ಎನ್ನುತ್ತಾರೆ. ದೇಜಾವು ಒಂದು ಫ್ರೆಂಚ್ ಪದವಾಗಿದೆ. ಇದರ ಅರ್ಥ ಈಗಾಗಲೇ ಕಂಡದ್ದು ಎಂದು. ದೇಜಾವು ಅನುಭವ ನಿಮಗೂ ಆಗಿದ್ದರೆ ಇದೆಂತಹ ಮೈ ನವಿರೇಳಿಸುವ ಅನುಭವ ಎಂಬುದು ನಿಮಗೂ ತಿಳಿದಿರುತ್ತೆ. ಕೆಲವರ ನಂಬಿಕೆಯ ಪ್ರಕಾರ ಈ ದೇಜಾವು ಅನುಭವವಾದರೆ ತಮ್ಮ ಹಿಂದಿನ ಜನ್ಮದ ಘಟನಾವಳಿಗಳನ್ನ ಈಗಿನ ಜನ್ಮದಲ್ಲಿ ನೆನೆಯುತ್ತಿದ್ದೇವೆ ಎಂದೇ ಅರ್ಥ. ಇನ್ನು ನಾಲ್ಕನೇದಾಗಿ ಪ್ರತಿಭೆ ಅಥವಾ ಟ್ಯಾಲೆಂಟ್. ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನದೇ ಆದ ಒಂದು ಕೌಶಲ್ಯವಿರುತ್ತೆ ಮತ್ತು ಆ ಕೌಶಲ್ಯದಿಂದಲೇ ತನ್ನನ್ನು ತಾನು ಇತರರಿಗಿಂತ ಭಿನ್ನ ಎಂದು ತೋರಿಸಿಕೊಳ್ತಾನೆ. ಕೆಲವರು ಹಗಲು ರಾತ್ರಿ ಕಷ್ಟಪಟ್ಟು ಯಾವುದಾದರೂ ಕಲೆಯನ್ನ ಸಿದ್ಧಿಪಡಿಸಿಕೊಂಡಿರ್ತಾರೆ. ಇನ್ನು ಕೆಲವರಿಗೆ ಚಿಕ್ಕ ವಯಸ್ಸಿನಲ್ಲೇ ವಿಶೇಷ ಪ್ರತಿಭೆ ಇರುತ್ತೆ, ಅದನ್ನು ಸಹಜವಾಗಿಯೇ ಹೊರಹಾಕುತ್ತಾ ಯಶಸ್ಸು ಸಾಧಿಸ್ತಾರೆ. ಇದು ಹೇಗೆ ಸಾಧ್ಯ ಅಂದ್ರೆ ಹಿಂದಿನ ಜನ್ಮದಿಂದಲೇ ಈ ಕೌಶಲ್ಯ ಪಡೆಯಲು ಅವರು ಸಾಕಷ್ಟು ಪರಿಶ್ರಮ ಮಾಡಿರ್ತಾರೆ. ಅದರ ಫಲವಾಗಿಯೇ ತಮ್ಮ ಪ್ರಸ್ತುತ ಜೀವನದಲ್ಲಿ ಆ ಕಲೆ ಕೌಶಲ್ಯವನ್ನ ಸಿದ್ಧಿಪಡಿಸಿಕೊಂಡಿರ್ತಾರೆ. ಉದಾಹರಣೆಗೆ ಕೌಟಿಲ್ಯ ಪಂಡಿತ್ ಎಂಬ ಹುಡುಗ, ಆತನನ್ನ ಗೂಗಲ್ ಬಾಯ್ ಎಂದೇ ಕರೆಯುತ್ತಾರೆ. ಈತನಿಗೆ ವಿಶೇಷವಾದ ಜ್ಞಾನವಿದೆ. ಭೂಮಿ, ಸೌರವ್ಯೂಹ, ಅಕ್ಷರ ಇನ್ನಿತರೆ ಎಲ್ಲ ವಿಭಾಗದಲ್ಲೂ ಎಂತಹ ಪ್ರಶ್ನೆಗಾದರೂ ಕ್ಷಣದಲ್ಲೇ ಉತ್ತರ ಹೇಳಬಲ್ಲ ಈ ಚತುರ ತನ್ನ ವಿಶೇಷ ಕಲೆಯಿಂದಾಗಿ ಪ್ರಪಂಚದಾದ್ಯಂತ ಖ್ಯಾತಿ ಪಡೆದಿದ್ದಾನೆ. ತನ್ನ ಅನೇಕ ಸಂದರ್ಶನಗಳಲ್ಲಿ ತನಗೆ ಒಲಿದಿರುವ ಈ ಪ್ರತಿಭೆಯ ಬಗ್ಗೆ ಹೇಳಿಕೊಳ್ಳುತ್ತಾನೆ. ಇಂತಹ ಘಟನೆಗಳೇ ಪುನರ್ಜನ್ಮಕ್ಕೆ ಮತ್ತೊಂದು ಸಾಕ್ಷಿ. ನಂಬರ್ ಐದು, ಭಯ. ಕೆಲವರಿಗೆ ಕಾರಣವೇ ಇಲ್ಲದೆ ಚಿಕ್ಕ ವಯಸ್ಸಿನಿಂದಲೇ ಒಂದಷ್ಟು ವಿಷಯಗಳಲ್ಲಿ ಭಯವನ್ನ ಬೆಳೆಸಿಕೊಂಡಿರ್ತಾರೆ. ಇದನ್ನ ಫೋಬಿಯಾ ಎಂದು ಕರೆಯುತ್ತಾರೆ. ಉದಾಹರಣೆಗೆ ಎತ್ತರದ ಭಯ, ನೀರಿನ ಭಯ, ಬೆಂಕಿ ಅಂದ್ರೆ ಭಯ ಇತ್ಯಾದಿ. ಈ ಭಯಕ್ಕೂ ತಮ್ಮ ವರ್ತಮಾನ ಜೀವನಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಹಾಗಾದರೆ ಅವರ ಈ ಭಯಕ್ಕೆ ತಮ್ಮ ಹಿಂದಿನ ಜನ್ಮದಲ್ಲಿ ತಮಗಾದ ಅನುಭವವೇ ಕಾರಣ. ಹಿಂದಿನ ಜನ್ಮದಲ್ಲಿ ಆದುದನ್ನೇ ನೆನೆಯುತ್ತಾ ಪ್ರಸ್ತುತ ಜನ್ಮದಲ್ಲೂ ಆ ಭಯ ಅವರನ್ನ ಬಹುವಾಗಿ ಕಾಡುತ್ತಿರುತ್ತೆ. ಈ ರೀತಿ ಭಯ ಇರುವವರು ಭಯಪಡುವ ಸನ್ನಿವೇಶ ಎದುರಾದಾಗ ತಲೆ ಸುತ್ತಿ ಬೀಳುವುದೂ ಉಂಟು. ಹೀಗೆ ಈ ಕೆಲ ಸೂಚನೆಗಳು ಹಿಂದಿನ ಜನ್ಮದ ಘಟನೆಗಳನ್ನ ಹಾಗೂ ಈಗಿನ ಪುನರ್ಜನ್ಮವನ್ನ ಸಾಬೀತುಪಡಿಸುತ್ತಿವೆ. ಇದನ್ನ ವಿಜ್ಞಾನವೂ ಕೂಡ ಒಪ್ಪಿರೋದು ನಮ್ಮ ವೇದ, ಶಾಸ್ತ್ರ, ಪುರಾಣಗಳ ಮೇಲಿನ ನಂಬಿಕೆಯನ್ನ ದುಪ್ಪಟ್ಟು ಮಾಡಿದೆ. ಈ ವಿಡಿಯೋದಲ್ಲಿ ತಿಳಿಸಿರುವ ಸೂಚನೆಗಳು ನಿಮಗೂ ಕೂಡ ಆಗಿದ್ರೆ ಕಾಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.